ಮಾನ ಮರ್ಯಾದೆ ಇಲ್ಲ, ವ್ಯವಹಾರ ಮಾಡ್ತಾ ಇದ್ದಾರೆ, ದಂಧೆ ಮಾಡ್ತಾ ಇದ್ದಾರೆ ಕಾವಿ ಬಟ್ಟೆ ಹಾಕೊಂಡು.
ರವಿ ಕೃಷ್ಣಾರೆಡ್ಡಿ ಅವರು ಭ್ರಮೆಯಲ್ಲಿದ್ದಾರಾ?
ನಾನು ಕಾಲಜ್ಞಾನ ಹೇಳ್ತೀನಿ ಇವತ್ತು ಇಲ್ಲಿ ಕೂತ್ಕೊಂಡು.
KRS party ಅಂದ್ರೆ ಫೇಸ್ಬುಕ್ ಪಾರ್ಟಿ.
ಬಿಜಾಪುರದಲ್ಲಿ ಮಾಡಿರುವ ಒಂದು ವಿಡಿಯೋವನ್ನ 95 ಲಕ್ಷ ಜನ ನೋಡಿದ್ದಾರೆ.
ನಾನೊಂದು ಬ್ಲೆಂಡರ್ ಅನ್ನ ಮಾಡಿದ್ದೀನಿ ಜಯನಗರದಲ್ಲಿ ಚುನಾವಣೆಯಲ್ಲಿ ನಿಂತು.
ಹೌದು ಹೌದು. ನೆಂಟರು ಇರಲಿಲ್ಲ, ಸಂಬಂಧಿಕರು ಇರಲಿಲ್ಲ, ಬೇರೆ ಯಾವ ತರಹದ ಬಾಂಧವ್ಯ, ಸ್ನೇಹಿತರು ಯಾರೂ ಇರಲಿಲ್ಲ.
ನಿಮ್ಮ ಹತ್ರ ಏನು ಇಲ್ಲ ಸರ್ ಕಳ್ಕೊಳ್ಳೋದಕ್ಕೆ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀರಾ?
ಹಾಗಾಗಿ ಇವತ್ತು ಜನರೇ ಯಾವೊಬ್ಬ ಅಧಿಕಾರಿ ಭ್ರಷ್ಟನಾಗಿರುವಂಥವನು ಕಾನೂನು ಬಾಹಿರವಾಗಿ ಲಂಚ ಕೇಳ್ತಾನೋ, ಅಕ್ರಮ ಮಾಡೋದಕ್ಕೆ ಪಾಲು ಕೇಳ್ತಾನೋ, ಅದನ್ನು ನೇರವಾಗಿ ವಿಡಿಯೋ ಮಾಡುವಂತಹ, ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡುವಂಥ ಕೆಲಸವನ್ನು ಇವತ್ತು ಜನ ಮಾಡಬೇಕಾಗಿದೆ. ಅದನ್ನು ಇಟ್ಟು ಕೋರ್ಟಿನ ಮುಂದೆ ಇಟ್ಟು ಅಥವಾ ಸಕ್ಷಮ ಪ್ರಾಧಿಕಾರ ಯಾವುದಿರುತ್ತೋ ಅದರ ಮುಂದೆ ಇಟ್ಟು ನಾವು ನ್ಯಾಯವನ್ನು ಪಡ್ಕೊಳ್ಬೇಕಾಗುತ್ತೆ. ಓಹೋ, ಭ್ರಷ್ಟಾಚಾರ ನಿಗ್ರಹಕ್ಕಾಗಿ ಲೋಕಾಯುಕ್ತ ಇದೆ, ಅಥವಾ ಕರ್ತವ್ಯ ಲೋಪಕ್ಕಾಗಿ ಇವತ್ತು ವಿಚಾರವಾಗಿ ಲೋಕಾಯುಕ್ತ ಇದೆ, ಭ್ರಷ್ಟಾಚಾರದ ವಿರುದ್ಧವಾಗಿ ACB ಇದೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಈ ನನ್ನ ಹತ್ರ ಇವನು ಲಂಚ ತೆಗೆದುಕೊಳ್ಳಬಹುದು, ಆದರೆ ಇವನು ಇವತ್ತಲ್ಲ ನಾಳೆ ACB ಅವರು ಹಿಡೀತಾರೆ ಅನ್ನುವಂಥ ಯಾವ ವಿಚಾರವನ್ನು ಜನರು ಗಮನದಲ್ಲಿ ಮನಸ್ಸಲ್ಲಿ ಇಟ್ಕೊಳ್ಬಾರ್ದು. ಅದನ್ನು ತೆಗೆದುಹಾಕಿ ACB ಇಲ್ಲ, ಲೋಕಾಯುಕ್ತ ಇಲ್ಲ, ರಾಜಕಾರಣಿಗಳು, ಶಾಸಕಾಂಗ ಪರಮಭ್ರಷ್ಟ ನೀಚವಾಗಿದೆ, ಕೋರ್ಟ್ಗಳು ಸಹ ನಮ್ಮ ಸಹಾಯಕ್ಕೆ ಬರೋದಿಲ್ಲ ಸಾಕ್ಷ್ಯಾಧಾರಗಳಿಲ್ಲದಂಥ ಸಂದರ್ಭದಲ್ಲಿ. ಹಾಗಾಗಿ ಯಾವನು ಲಂಚ ಕೇಳ್ತಾನೋ, ಭ್ರಷ್ಟಾಚಾರ ಮಾಡ್ತಾನೋ, ನನ್ನ ಗಮನಕ್ಕೆ ಬಂದಿದೆ ಅಂದಾಗ ನಾನೇನೆ ಸುಮೋಟೋ ಅಂದರೆ ಸ್ವಯಂ ಪ್ರೇರಿತವಾಗಿ ನಾನೇನೆ ಅದರ ವಿರುದ್ಧ ಹೋರಾಡಬೇಕು ಅನ್ನುವಂತಹ ಮನಸ್ಥಿತಿಯನ್ನು ರಾಜ್ಯ ಜನತೆ ಬೆಳೆಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 3-4 ವರ್ಷಗಳಿಂದ ಸತತವಾಗಿ ನಿರಂತರವಾಗಿ ಲೈವ್ ಮಾಡೋದ್ರ ಮೂಲಕ, ಪ್ರಶ್ನಿಸುವುದ್ರ ಮೂಲಕ, ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಳ್ಳೋದು ಹೇಗೆ, ಸ್ಮಾರ್ಟ್ಫೋನನ್ನು ನಾವು ನ್ಯಾಯಕ್ಕಾಗಿ ಬಳಸ್ಕೊಳ್ಳೋದು ಹೇಗೆ ಅನ್ನುವಂಥ ನಿರಂತರ ಕಾರ್ಯಕ್ರಮಗಳನ್ನು, ಅಭಿಯಾನಗಳನ್ನು ಮಾಡಿಕೊಂಡು ಬಂದ ಕಾರಣಕ್ಕಾಗಿ ಇವತ್ತು ರಾಜ್ಯದ ಮೂಲೆ ಮೂಲೆಯಲ್ಲಿ KRS ಪಕ್ಷದ ಸೈನಿಕರು ಎದ್ದು ನಿಂತಿದ್ದಾರೆ.
ಸರ್.